ಹಲೋ ಡಿಯರ್ಸ್, ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾವು ಲಾಂಗ್ ಟ್ರಾವೆಲ್ ಮಾಡಿಕೊಂಡು ಇಂಪಾರ್ಟೆಂಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನಾವು ಮ್ಯಾಂಗ್ಳೂರಿಂದ ನೇರ ವಿಟ್ಲಕ್ಕೆ ಬಂದ್ಬಿಟ್ವಿ. ನಮಗೆ ಪುತ್ತೂರಿಗೆ ಹೋಗಬೇಕಾಗಿತ್ತು, ಬಟ್ ಬಸ್ ಸಿಗದ ಕಾರಣ ನಾವು ವಿಟ್ಲಗೆ ಬಂದು ಇಳಿದ್ವಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬಂದಿರೋದ್ರಿಂದ ಹಸಿವಂತೂ ತಡೆಯೋಕೆನೆ ಆಗಿಲ್ಲ. ಹಾಗಾಗಿ ವೆಜ್ ರೆಸ್ಟೋರೆಂಟಿಗೆ ವಿಸಿಟ್ ಮಾಡಿದ್ವಿ. ಜಾಸ್ತಿ ಹೊಟ್ಟೆ ಹಸಿದು ನಾವು ರೆಸ್ಟೋರೆಂಟಿಗೆ ಹೋದಾಗ ಇಲ್ಲಿಯ ಫುಡ್ ಎಲ್ಲ ನೋಡುವಾಗ ಎಲ್ಲಾನು ತಿನ್ಬೇಕು ಒಮ್ಮೆಲೆ ಅಂತ ಅನಿಸ್ತಾ ಇತ್ತು. ವೆಜ್ ರೆಸ್ಟೋರೆಂಟಿಗೆ ಬಂದ್ಬಿಟ್ರೆ ನಾನು ಫಸ್ಟ್ ಆರ್ಡರ್ ಮಾಡೋದೇ ಮಸಾಲ ದೋಸೆ. ಮಸಾಲೆ ದೋಸೆ ವೆಜ್ ರೆಸ್ಟೋರೆಂಟ್ ಅಲ್ಲಿ ಸಿಕ್ಕಿದಷ್ಟು ಟೇಸ್ಟ್ ಬೇರೆ ಎಲ್ಲೂ ಕೂಡ ಸಿಗೋದಿಲ್ಲ. ಯಾಕೆ ನಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ತಿನ್ನೋವಾಗಂತೂ ಲಿಪ್ಸ್ಟಿಕ್ ಯೂಸ್ ಮಾಡಿದ್ದೆ. ಅಮ್ಮ ಅದನ್ನು ನೋಡಿ ಬೈತಾ ಇದ್ರು, ಫುಡ್ ತಿನ್ನೋವಾಗ ಲಿಪ್ಸ್ಟಿಕ್ ಹೊಟ್ಟೆಗೆ ಒಳಗಡೆ ಹೋದ್ರೆ ಏನಾದರೂ ರೋಗ ಬರುತ್ತೆ, ಅದನ್ನು ರಿಮೂವ್ ಮಾಡಿಕೊಂಡು ಫುಡ್ ತಿನ್ನು ಅಂತ. ಟಿಯರ್ಸ್ ದೊಡ್ಡವರೆಲ್ಲ ಹೇಳೋದು ನಮ್ಮ ಆರೋಗ್ಯಕ್ಕೋಸ್ಕರ ಅಲ್ವಾ? ನಾವು ಶೋಕಿಗೋಸ್ಕರ ಲಿಪ್ಸ್ಟಿಕ್ ಹಾಕಿದ್ರು ಕೂಡ ಫುಡ್ ತಿನ್ನೋವಾಗಂತೂ ಅದನ್ನು ರಿಮೂವ್ ಮಾಡಿ ಬೇಕಿದ್ರೆ ನಂತರ ಫುಡ್ ತಿಂದ ನಂತರ ಅಪ್ಲೈ ಮಾಡಬಹುದು. ಬಟ್ ಹೊಟ್ಟೆಯ ಒಳಗಡೆ ಹೋದರೆ ತುಂಬ ರೋಗಗಳು ಬರುತ್ತೆ ಲಿಪ್ಸ್ಟಿಕ್ ಇಂದ. ಮೂರು ಮಸಾಲ ದೋಸೆ, ಹಾಗೇನೆ ಮೂರು ಗ್ಲಾಸ್ ಚಾಯ. ಚಾಯ ಕೂಡ ಅಷ್ಟೇ ಡಿಯರ್ಸ್, ರೆಸ್ಟೋರೆಂಟ್ ಚಾಯ ಇನ್ನು ಹೇಳೋದೇ ಬೇಡ, ನನಗೆ ತುಂಬ ಇಷ್ಟ ಆಯ್ತಾ. ಹೊರಗಡೆ ಬಂದರೆ ಜಾಸ್ತಿ ಚಾಯನೇ ಕುಡಿತೀನಿ. ಹಾಗೆ ನನ್ನ ಮಗ ತುಂಬ ತಿನ್ನೋದು ಲೇಟು. ಸಣ್ಣ ಮಗಂತೂ ಮನೇಲಿ ಒಂದು ದೋಸೆ ತಿಂದ್ಬಿಟ್ಟಿದ್ದ. ಹಾಗೆ ಇನ್ನು ನೇರ ನಾವು ವಿಟ್ಲಾದಿಂದ ಪುತ್ತೂರಿಗೆ ಹೋಗ್ತಾ ಇದ್ದೀವಿ. ನೀವೆಲ್ಲ ತಿಳ್ಕೊಬಹುದಲ್ಲ ಯಾಕೆಷ್ಟು ಲಾಂಗ್ ಆಗಿ ರಿಸ್ಕ್ ತಕೊಂಡು ಹೋಗ್ತಾ ಇದ್ದೀವಿ ಅಂತ. ನನಗೆ ಟ್ರಾವೆಲ್ ಮಾಡೋದಂದ್ರೆ ತುಂಬ ಇಷ್ಟ, ಬಟ್ ಇವಾಗ ಕಷ್ಟ ಆಗೋದಂದ್ರೆ ಇಬ್ಬರು ಮಕ್ಕಳನ್ನ ಹ್ಯಾಂಡಲ್ ಮಾಡಬೇಕು. ಕೆಲವೊಂದು ಸಲ ಮಕ್ಕಳು ಕೇಳ್ತಾರೆ, ಕೆಲವೊಂದು ಸಲ ಫೈಟ್ ಮಾಡ್ತಾರೆ. ಪುತ್ತೂರು ಸಿಟಿ ರೀಚ್ ಆಗೋವಾಗಂತೂ ನನಗೆ ನೆನಪಿಗೆ ಬರೋದೇ ನನ್ನ ಕಾಲೇಜ್ ಡೇಸ್. ನಾನು ಫಸ್ಟ್ ಪಿ ಯು ಸಿ ಅಂತೂ ಕಲ್ತಿರೋದು ಪುತ್ತೂರಿನಲ್ಲಿ. ಹಾಗೆ ಡಿ ಎಸ್ ಬಸ್ ಸ್ಟ್ಯಾಂಡಿಗೆ ನಾವು ಕಾಲೇಜ್ ಬಿಟ್ಟು ಇದೇ ವೇಯಲ್ಲಿ ನಡೀತಾ ಬರ್ತಾ ಇದ್ವಿ. ಆ ಒಂದು ಟೆಂಪಲ್ ನೋಡುವಾಗಂತೂ ನನಗೆ ಹಳೆಯ ನೆನಪೇ ಕಾಡ್ತಾ ಇತ್ತು. ಈ ಒಂದು ವೇಯಲ್ಲೇ, ಇದೇ ದಾರಿಯಲ್ಲೇ ನಾವು ನಡೆದು ಬಸ್ ಸ್ಟ್ಯಾಂಡ್ ತನಕ ಹೋಗ್ತಾ ಇದ್ವಿ. ಅಲ್ಲಿಂದ ನಾವು ಬಸ್ ಹತ್ತಾ ಇದ್ವಿ. ಪುತ್ತೂರಿಂದ ನಾವು ನೇರ ಹೋಗ್ತಾ ಇರೋದು ಸಾಲ್ಮಾರ ಎಂಬ ಊರಿಗೆ. ಇಲ್ಲಿರೋದು ಎತೀಮ್ ಖಾನ್, ಅಂದರೆ ಅಪ್ಪ ಇಲ್ಲದ ಮಕ್ಕಳೆಲ್ಲ ಇಲ್ಲಿ ಜಾಸ್ತಿಯಾಗಿ ಕಲಿತಾ ಇದ್ದಾರೆ. ನಾವಿಲ್ಲಿ ಹೋಗೋ ಉದ್ದೇಶ ಮೊದಲೇ ಹೇಳ್ತೀನಿ, ನನ್ನ ತಮ್ಮನಿಗೋಸ್ಕರ.
ನನ್ನ
ನನ್ನ ತಮ್ಮನಿಗೆ ದೇವರು ಒಂದು ಒಳ್ಳೆಯ ಮನಸ್ಸು ಕೊಟ್ಟಿದ್ದಾನೆ. ಅವನಿಗೆ ತಂದೆ ಇಲ್ಲದ ಮಕ್ಕಳೆಲ್ಲ ಅಂದರೆ ತುಂಬ ಇಷ್ಟ. ಅಂತ ಮಕ್ಕಳಿಗೆಲ್ಲ ಒಂದು ಪರ್ಸೆಂಟ್ ಆದರೂ ಅವನ ಸ್ಯಾಲ್ರಿಯಲ್ಲಿ ಫುಡ್ ಕೊಡೋದು, ಆ ರೀತಿಯ ಥಿಂಕ್ ಮಾಡ್ತಾನೆ.
ಹಾಗೆ
ಇಲ್ಲಿ ಒಂದು ಎತೀಮ್ ಖಾನ್ ಇತ್ತು, ಅಲ್ಲಿಗೆ ಬಂದ್ವಿ. ಇಲ್ಲಿ ಫಿಫ್ಟಿ ಮೆಂಬರ್ಸ್ ಅಂತೂ ಕಲಿತಾ ಇದ್ದಾರೆ ಮಕ್ಕಳು ಎಲ್ಲರೂ ಕೂಡ. ಬಟ್ ಇಲ್ಲಿ ರೀಚ್ ಆಗೋವಾಗಂತೂ ನನಗೆ ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡ್ತು.
ಇವನ್ ಕೂಗೋದೇನು ಗೊತ್ತಾ? ಇವನನ್ನ ಇಲ್ಲಿಗೆ ಬಿಡೋಕೆ ಬಂದಿದ್ದು ಅಂತ ನಿಮಗೆ ವಿಷಯ ಗೊತ್ತಿಲ್ಲ. ಪೋ ಪೋ ಫೈಟ್ ಹಾಕು. ಹಾ ಬಾ ಪೋ ಮಂಡ್ರತು ಪೋ ಬಾ. ನಿನ್ನೆ ಸ್ಕೂಲ್ ಇವಿಡು ಬಿಡ ಬಂದದಲ್ಲ, ಫುಡ್ ಹೊಡ್ಕೊಂಡ್ ಬಂದದ ಬಾ. ಇಬ್ಬು ಕಾಕ ಫುಡ್ ಹೊಡ್ಕೊಂಡ್ ಬಂದದ ಬಾ.
കുട്ടികൾക്ക് ಫುಡ್.
ನನ್ನ ಮಗ ಅಂತೂ ಇಲ್ಲಿಗೆ ಬಂದಾಗ ಹೆದರ್ಕೊಂಡು ಬಿಟ್ಟ, ಅವನನ್ನು ಇಲ್ಲಿಗೆ ಬಿಡ್ತೀವಿ ಅಂತ. ಬಟ್ ಅವನನ್ನು ಬಿಡೋಕಂತೂ ಬಂದಿರೋದಲ್ಲ ಡಿಯರ್ಸ್, ಎಲ್ರಿಗೂ ಗೊತ್ತಿದೆಯಲ್ಲ. ಅವರಿಗೋಸ್ಕರ ನಾನು ನನ್ನ ತಮ್ಮ ತುಂಬ ಕಷ್ಟಪಡ್ತಾ ಇದ್ದೀವಿ. ನನ್ನ ತಮ್ಮ ಅಂತೂ ನನ್ನ ಮಕ್ಕಳ ಇಬ್ಬರು ಮಕ್ಕಳ ಸ್ಟ್ರೆಂತ್ ಅವನು. ಡಿಯರ್ ಫ್ರೆಂಡ್ಸ್, ದಿನನಿತ್ಯ ನಾವು ಅನಾವಶ್ಯಕವಾಗಿ ಹಣ ಅಂತೂ ಖರ್ಚು ಮಾಡೋದುಂಟು. ಬರ್ತ್ಡೇ ಫಂಕ್ಷನ್, ಅದು ಸೆಲೆಬ್ರೇಟ್, ಇದು ಸೆಲೆಬ್ರೇಟ್ ಅಂತ. ನಿಜವಾಗ್ಲೂ ನಾವು ಸೆಲೆಬ್ರೇಟ್ ಮಾಡೋದು ಹೇಗೆ ಅಂದರೆ, ನಮ್ಮ ಸಂತೋಷಕ್ಕೋಸ್ಕರ ನಾವು ಒಂದೊಂದು ಸೆಲೆಬ್ರೇಷನನ್ನು ಮಾಡ್ತೀವಿ. ಬರ್ತ್ಡೇ ಸೆಲೆಬ್ರೇಷನ್ ಆಗಿರ್ಬೋದು ಆ್ಯಂಡ್ ಇನ್ನಿತರ ಸೆಲೆಬ್ರೇಷನ್ಸ್, ಪಾರ್ಟಿ, ಸ್ಯಾಲ್ರಿ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ ಅಂತ. ನಿಜವಾಗ್ಲೂ ನಾವು ಸಂತೋಷ ಪಡ್ ಪಡಿಸ್ಬೇಕಾಗಿರೋದು ಯಾರನ್ನ ಗೊತ್ತಾ? ಆಶ್ರಮದಲ್ಲಿ ಇರುವವರನ್ನ. ನಿಮ್ಗೆ ಯಾವ ರೀತಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಇದ್ದರೆ ಆಶ್ರಮದ ಮಕ್ಕಳ ಜೊತೆಗೆ ಸೆಲೆಬ್ರೇಷನ್ ಮಾಡಿದಾಗ ಅವರ ಮುಖದಲ್ಲಿರುವಂತಹ ಸಂತೋಷ ಆಗಿರ್ಬೋದು, ಪ್ರತಿಯೊಂದು ದಿವಸನೂ ಉಸಿರಾಡೋ ಉಸಿರಿನಲ್ಲೂ ಕೂಡ ಅವರ ಪ್ರಾರ್ಥನೆ ನಮ್ಮ ಫ್ಯಾಮಿಲಿಗೆ ತಟ್ಟುತ್ತೆ. ಹಾಗೆಯೇ ನಮ್ಮ ಮಕ್ಕಳ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ. ನಮ್ಮ ಲೈಫಲ್ಲಿ ಕಷ್ಟಗಳು ಬಂದಾಗ ಮಾತ್ರವೇ ನಾವು ಈ ಒಂದು ಆಶ್ರಮದ ಬಗ್ಗೆ ಎಲ್ಲ ಆಲೋಚನೆ ಮಾಡ್ತೀವಿ. ಬಟ್ ಸಂತೋಷ ಇರೋವಾಗಂತೂ ನಮ್ಮ ಎಂಜಾಯ್ಮೆಂಟ್ ಮಾತ್ರವೇ ನೋಡ್ತೀವಿ. ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ನೀವು ಫೇಲ್ಯೂರೇ ಆಗಬಾರ್ದು, ಸಕ್ಸಸ್ ಆಗಬೇಕು ಅಂತ ಇದ್ದರೆ ಒಂದು ಪರ್ಸನ್ ಆದರೂ ನಾವು ನಿಮ್ಮ ಬರ್ತ್ಡೇ ಬರಲಿ, ಏನಾದರೂ ಒಂದು ಸೆಲೆಬ್ರೇಷನ್ ಎಲ್ಲ ಇದ್ದರೆ ಆಶ್ರಮಕ್ಕೆ ಅಂತ ಒಂದು ಮಕ್ಕಳಿಗೆ ಒಂದು ಫಿಫ್ಟಿ ಮಕ್ಕಳಿಗಾದರೂ ಊಟ ಕೊಡೋಕ್ಕೆ ನೋಡಿ, ಅಥವಾ ನಿಮ್ಮ ಮನೇಲಿ ಒಂದು ಮಗು ಜನಿಸ್ತಾ ಅಂತ ಇದ್ದರೆ ಆ ಒಂದು ಸಂತೋಷನ ಈ ರೀತಿ ಅಪ್ಪ ಅಮ್ಮ ಇಲ್ಲದ ಮಕ್ಕಳ ಜೊತೆ ಹಂಚಿ, ಇದರಿಂದ ನಮ್ಮ ಮಕ್ಕಳಿಗೂ ಕೂಡ ಭವಿಷ್ಯಕ್ಕೂ ಕೂಡ ಒಳ್ಳೆಯದಾಗುತ್ತೆ. ನಾನು ನನ್ನ ಅಭಿಪ್ರಾಯ ಮಾತ್ರ ಹೇಳಿದ್ದೀನಿ, ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗಿನ ಯುಗ ಹೇಗಿದೆ ಅಂದರೆ ಪಬ್ಲಿಸಿಟಿಗೋಸ್ಕರ ಸಾಲ ಗೀಲನ ಮಾಡಿಕೊಂಡು ಬರ್ತ್ಡೇ ಫಂಕ್ಷನ್ ಮಾಡುವವರು ಕೂಡ ನಮ್ಮ ಸುತ್ತಮುತ್ತಲಿದ್ದಾರೆ. ದಾನ ಕೂಡ ಅಷ್ಟೇ ಡಿಯರ್ಸ್, ಅದು ಕೂಡ ಮಾಡಬೇಕಾದ್ರೆ ಪಬ್ಲಿಸಿಟಿನೇ ಬೇಕು. ನಿಜವಾಗ್ಲೂ ನಿಮಗೆ ದಾನ ಮಾಡಬೇಕು ಅಂತ ಮನಸ್ಸಿದ್ರೆ ಒಂದು ಕೈಯಲ್ಲಿ ಕೊಟ್ಟದ್ದು ಇನ್ನೊಂದು ಕೈಯಲ್ಲಿ ಗೊತ್ತಾಗಬಾರ್ದು. ನಮ್ಮ ಪುನೀತ್ ರಾಜ್ಕುಮಾರ್ ಸಹಾಯ ಮಾಡಿದಾಗ ಒಂದು ವಿಷಯ ಅಂತೂ ಮನಸ್ಸಲ್ಲಿ ಫೇಕ್ ವರ್ಡಲ್ಲಿ ಇವಾಗ ಫೇಕ್ ಪೀಪಲ್ಸೇ ಅರೌಂಡ್ ಇರ್ತಾರೆ. ನಮ್ಮ ಮನೆಯಲ್ಲಿ ಬಂದು ನಮ್ಮದೇ ತಿಂದ್ಬಿಟ್ಟು ನಮ್ಮ ಹಿಂದೆಯಲ್ಲೇ ಮಾತಾಡೋ ಜನ ಜಾಸ್ತಿ ಇರ್ತಾರೆ. ಅದಕ್ಕಿಂತ ನಿಮ್ಗೆ ಏನಾದರೂ ಸೆಲೆಬ್ರೇಟ್ ಮಾಡಬೇಕು ಅಂತ ಇದ್ರೆ ಈ ರೀತಿ ಆಶ್ರಮಕ್ಕೆ ಭೇಟಿ. ಹಾಗೆಯೇ ಹೋಟೆಲ್ನಲ್ಲಿ ನಾವು ಮಧ್ಯಾಹ್ನದ ಫುಡ್ ಎಲ್ಲ ತಿಂದ್ಬಿಟ್ಟು ಲಾಂಗ್ ಟ್ರಾವೆಲ್ ಮಾಡಿಕೊಂಡು ಇನ್ನು ನೇರ ನನ್ನ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆಗಿದ್ರೆ ಲೈಕ್, ಶೇರ್, ಡಿಯರ್ ಫ್ರೆಂಡ್ಸ್, ಈ ವಿಡಿಯೋಸ್ ಯಾರ ಮನಸ್ಸಿಗೂ ನೋಯಿಸೋಕೆ ಮಾಡ್ತಾ ಇಲ್ಲ. ಈ ವಿಡಿಯೋಸ್ನ ಮಾಡಿರೋ ಉದ್ದೇಶ ಒಂದೊಳ್ಳೆಯ ಉದ್ದೇಶ ಕೂಡ ಆಗಿರುತ್ತೆ. ಅದು ಮಾತ್ರ ಅಲ್ಲ ಡಿಯರ್ಸ್, ನೀವು ಯಾರಿಗೂ ಏನು ಹೆಲ್ಪ್ ಮಾಡದಿದ್ರೂ ಕೂಡ ಪರವಾಗಿಲ್ಲ, ಆದರೆ ಇನ್ನೊಬ್ಬರನ್ನು ಕೂಡ ಬದುಕಲು ಬಿಟ್ಟು ನೀವು ಚೆನ್ನಾಗಿ ಬದುಕಿ ಇನ್ನೊಬ್ಬರ ಮನಸ್ಸಿಗೆ ನೋಯಿಸದೆ ನೀವು ಚೆನ್ನಾಗಿ ಮುಂದೆ ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಸ್ ಅಂತೂ ಇಲ್ಲಿ ಎಂಡ್ ಮಾಡ್ತೀನಿ.